ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮೊದಲಿಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗರ್ಭಕೋಶದ ಕ್ಯಾನ್ಸರ್ ಅಂದರೆ ಏನು, ಇದು ಯಾವ ಒಂದು ಕಾರಣದಿಂದ ಬರುತ್ತೆ, ಮತ್ತು ಈ ಕಾಯಿಲೆ ಬಂದಾಗ, ಈ ಕ್ಯಾನ್ಸರ್ ಬಂದಾಗ ಯಾವ ರೀತಿಯ ಗುಣಲಕ್ಷಣಗಳು ಕಾಣಿಸ್ಕೊಳ್ತವೆ ಒಬ್ಬ ಮಹಿಳೆಯಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಗರ್ಭಕೋಶ ಕ್ಯಾನ್ಸರ್ ಅಂದರೆ ಒಂದು ರೀತಿಯ ಕ್ಯಾನ್ಸರ್ ಆಗಿದ್ದು, ಇದು ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಮಾರಕ ಕಾಯಿಲೆ ಆಗಿರುತ್ತದೆ. ಇದು ಗರ್ಭಕೋಶದ ಜೀವಕೋಶಗಳಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಕಾಯಿಲೆ, ಬರ್ತಕ್ಕಂಥ ಒಂದು ಕಾಯಿಲೆಯಾಗಿದೆ. ಹಾಗೂ ಈ ಕಾಯಿಲೆಯು HPV ಅನ್ನೋ ಒಂದು ವೈರಸ್ಸಿಂದ, ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಎಂಬ ಒಂದು ವೈರಸ್ಸಿಂದ ಆಗ್ತಕ್ಕಂಥ ಒಂದು ಕಾಯಿಲೆ ಆಗಿದೆ. ಕಾರಣಗಳು ಏನೇನಿರ್ಬೋದು ಈ ಕಾಯಿಲೆಗೆ? ಕಾರಣಗಳು ಏನೇನಿರ್ಬೋದು? ಒಂದು HPV infection, ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಇಂದ ಆಗುತ್ತೆ. ಮತ್ತು ಪರ್ಸ್ನಲ್ ಹೈಜಿನ್ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಅಂತಂದರೆ, ವೈಯಕ್ತಿಕ ಸ್ವಚ್ಛತೆಯನ್ನು ಚೆನ್ನಾಗಿ ಮಾಡ್ಕೊಂಡಿಲ್ಲ, ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿಲ್ಲ ಅಂತಂದರೆ ಆಗುತ್ತೆ. ಮತ್ತು ಅಸುರಕ್ಷಿತ ಲೈಂಗಿಕತೆಯಿಂದ ಆಗುತ್ತೆ. ಆದರೆ ಈ ಒಂದು ಕಾಯಿಲೆ ಇದೆ ಅಂತ ಹೇಗೆ ಕಂಡುಹಿಡ್ಕೊಳ್ಳೋದು? ಈ ಕಾಯಿಲೆ ಇದೆ ಅಂತ ಯಾವ ರೀತಿ ಕಂಡುಹಿಡ್ಕೋಬೇಕು ಅಂದರೆ, ಪ್ರತಿ 3 ವರ್ಷಗಳಿಗೊಮ್ಮೆ ಅಥವಾ ಪ್ರತಿ ಸಾರಿ ನಿಮ್ಗೇನಾದರೂ ತೊಂದರೆ ಆಗ್ತಾ ಇದೆ ಅಥವಾ ಹೆಚ್ಚಿಗೆ ರಕ್ತಸ್ರಾವ ಆಗ್ತಾ ಇದೆ, ಆ ಥರ ಏನಾದ್ರು ತೊಂದರೆ ನಿಮ್ಗೆ ಕಾಣಿಸ್ತಾ ಇದೆ, ತುಂಬ ಲೋವರ್ ಅಬ್ಡೊಮೆನ್ ಅಂದರೆ ಕೆಳಹೊಟ್ಟೆ ತುಂಬ ನೋವು ಬರ್ತಾ ಇದೆ, ಬೆನ್ನು ನೋವು, ಸೊಂಟ ನೋವು ಬರ್ತಾ ಇದೆ ಪದೇ ಪದೇ ಅಂತ ಹೇಳಿದಾಗ ನೀವು ಹೋಗಿ ಚೆಕ್ ಮಾಡಿಸ್ಕೊಂಡಾಗ ಅದೇನಾದರೂ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ಸಿಂದ ಏನಾದರೂ ಸೋಂಕು ಆಗಿದ್ದರೆ ಗೊತ್ತಾಗುತ್ತೆ. ಈ ರೀತಿ ಪ್ಯಾಪ್ಸ್ಮಿಯರ್ ಆಗಿರ್ಬೋದು, ಈ ರಕ್ತ ಪರೀಕ್ಷೆ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು ಮಾಡಿಸೋದ್ರಿಂದ ಗೊತ್ತಾಗುತ್ತೆ. ಲಕ್ಷಣಗಳು ಏನೇನಿರುತ್ತೆ? ಅನ್ಕಂಟ್ರೋಲ್ ಬ್ಲೀಡಿಂಗ್ ಇರುತ್ತೆ, ತುಂಬಾ ಅವ್ರಿಗೆ ರಕ್ತಸ್ರಾವ ಆಗ್ತಾ ಇರುತ್ತೆ, ತಿಂಗಳು ತಿಂಗಳು ಮುಟ್ಟಾದಾಗ ಆಗಿರ್ಬೋದು, ಇಲ್ಲ ಬೇರೆ ಸಮಯದಲ್ಲೂ ಕೂಡ ತುಂಬ ರಕ್ತಸ್ರಾವ ಆಗ್ತಾ ಇರುತ್ತೆ. ತುಂಬ ಸೊಂಟೆ ನೋವು ಅಂದರೆ ತುಂಬ ಬ್ಯಾಕ್ ಪೇನ್ ಇರುತ್ತೆ, ತುಂಬ ಬೆನ್ನು ನೋವು ಇರುತ್ತೆ, ಅವ್ರಿಗೆ ನಡೆಯೋಕ್ಕಾಗಲ್ಲ, ತುಂಬ ಹೊಟ್ಟೆ ನೋವ್ತಾ ಇರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ಅನ್ಕಂಟ್ರೋಲಲ್ ಆಗಿ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ, ತೂಕದಲ್ಲಿ ಕಡಿಮೆ ಆಗ್ತಾ ಇರ್ತಾರೆ ಅವರು. ಸರ್ವೈಕಲ್ ಕ್ಯಾನ್ಸರ್ ಒಬ್ಬ ವ್ಯಕ್ತಿಗೆ ಇದೆ ಅಂತ ಎಷ್ಟು ದಿನದ ತನಕ ಗೊತ್ತಾಗೋದಿಲ್ಲ ಒಬ್ಬ ಮಹಿಳೆಗೆ ಅಂತ ಅಂದರೆ, ಇದು ತುಂಬ ಫೈನಲ್ ಸ್ಟೇಜ್ ಆಗುವ ತನಕ ಕೆಲವರಿಗೆ ಗೊತ್ತೇ ಆಗೋದಿಲ್ಲ. ಇದು ಆ ಸ್ಟೇಜಸ್ ಇರುತ್ತೆ, ಒಂದು 3ರಿಂದ 4 ಸ್ಟೇಜ್ಗಳಿದೆ. ಅದು ನಮಗೆ ಏನಾದರೂ ಅಕಸ್ಮಾತ್ ಒಬ್ಬ ರೋಗಿಗೆ ಸರ್ವೈಕಲ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗೋದು 3ನೇ ಅಥವಾ 4ನೇ ಸ್ಟೇಜಲ್ಲಿ. ಆ ಥರ ಗೊತ್ತಾದಾಗ ಅವ್ರನ್ನ ಸರ್ವೈವಲ್, ಅವ್ರನ್ನ ಲೈಫ್ ಟೈಮ್ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಫಸ್ಟ್ ಸ್ಟೇಜಲ್ಲಿ, ಅರ್ಲಿ ಸ್ಟೇಜಲ್ಲಿ ಏನಾದ್ರು ಗೊತ್ತಾಗ್ತು ಅಂತಂದರೆ ಅವ್ರನ್ನ ನಾವು ಉಳಿಸ್ಕೋಬೋದು, ಸರ್ವೈವ್ ಮಾಡ್ಕೋಬೋದು.
ಮೂರನೇ ಸ್ಟೇಜು ಅಥವಾ ನಾಲ್ಕನೇ ಸ್ಟೇಜಲ್ಲಿ ಗೊತ್ತಾದರೆ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಎಲ್ಲಿ ತನಕ ಗೊತ್ತಾಗಲ್ಲ ಒಬ್ಬ ಮಹಿಳೆಗೆ ಅಂತಂದರೆ, ಇದರದ್ದು ಗುಣಲಕ್ಷಣಗಳು ಅಷ್ಟು ಬೇಗ ಕಾಣಿಸ್ಕೊಳ್ಳೋದಿಲ್ಲ. ಅದರಿಂದ ಯಾರಿಗೂ ಸಹ ಅರ್ಲಿ ಡಿಟೆಕ್ಷನ್ ಮಾಡೋದು ಕಷ್ಟ. ಅದಕ್ಕೆ ಏನು ಮಾಡಬೇಕು ನಾವು ಅರ್ಲಿ ಡಿಟೆಕ್ಷನ್ಗೆ ಅಂದಾಗ, ಈ ಥರ ಏನಾದರೂ ಸಣ್ಣ ಪುಟ್ಟ ತೊಂದರೆ ಆದಾಗ ಹೋಗಿ ತೋರಿಸ್ಕೊಳ್ಳೋದು ಅಥವಾ ಪ್ರತಿ 3 ವರ್ಷಗಳಿಗೊಮ್ಮೆ ಒಂದೊಂದು ಸರಿ ತೋರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಅಂದರೆ, ಈ ಕಾಯಿಲೆ ಬಂದು ವರ್ಷಾನುಗಟ್ಟಲೆ ನಮ್ಮ ದೇಹದೊಳಗಡೆ ಇದ್ರೂ ನಮಗೆ ಗೊತ್ತೇ ಆಗಲ್ಲ, ನಮ್ಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗೋದೇ ಇಲ್ಲ. ನಮ್ಮ ದೇಹದೊಳಗಡೆ ಅದು ಬೆಳೀತಾ ಇರುತ್ತೆ, ಬೆಳವಣಿಗೆನ ಹೊಂದ್ತಾ ಇರುತ್ತೆ. ಥರ್ಡ್ ಸ್ಟೇಜ್ ಅಥವಾ ಫೋರ್ತ್ ಸ್ಟೇಜ್ ಹೋದಾಗಲೇ ನಮಗೆ ಇದು ಕಾಯಿಲೆ ಇದೆ ಅಂತ ಗೊತ್ತಾಗೋದು. ಅಲ್ಲಿ ತನಕ ಡಿಟೆಕ್ಟ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಯಾವ ರೀತಿ ನಾವು ಡಿಟೆಕ್ಟ್ ಮಾಡಬೇಕು ಅಂತಂದರೆ, ಸ್ವತಃ ನಾವೇ ಸೆಲ್ಫ್ ಎಕ್ಸಾಮಿನೇಷನ್ ಹತ್ರ ಅಂದರೆ ಡಾಕ್ಟ್ರ್ ಹತ್ರ ಹೋಗಿ ಸ್ವತಃ ನಾವು ಚೆಕ್ ಮಾಡಿಸ್ಕೋಬೇಕು, ಈ ಥರ ಮುಂಜಾಗ್ರತೆಗೋಸ್ಕರ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡಿಸ್ಕೊಂಡಾಗ ಮಾತ್ರ ನಾವು ಇದನ್ನು ಅರ್ಲಿ ಡಿಟೆಕ್ಷನ್ ಮಾಡೋದಕ್ಕೆ ಸಾಧ್ಯ. ಮಾಡ್ತಾರೆ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸೋದಾಗಿರ್ಬೋದು, ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿಸ್ಬಿಟ್ಟೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ, ಬಯಾಪ್ಸಿ ಮಾಡ್ತಾರೆ, ವಜೈನಲ್ ಬಯಾಪ್ಸಿ ಆಗಿರ್ಬೋದು, ಸರ್ವೈಕಲ್ ಬಯಾಪ್ಸಿ ಅಂತ ಹೇಳ್ತೀವಿ. ಆ ಸರ್ವೈಕಲ್ ಬಯಾಪ್ಸಿ ಮಾಡಿ ಅದರ ಮುಖಾಂತರ ಏನಾದರೂ ಇದ್ದರೆ ಅದನ್ನು ಕಂಡುಹಿಡಿತಾರೆ. ಸ್ಟೇಜ್ ಇರುತ್ತೆ, 4 ಹಂತಗಳಿರುತ್ತೆ. ಮೊದಲನೇ ಹಂತದಲ್ಲಿ ಈ ಕ್ಯಾನ್ಸರ್ ಕಾಯಿಲೆಯು ಜಸ್ಟ್ ಅದು ಒಂದು ಗರ್ಭಕಂಠದಲ್ಲಿ ಮಾತ್ರ ಇರುತ್ತೆ, ಅದು ಅಲ್ಲಿ ಮಾತ್ರ ಅದು ಬೇರು ಬಿಟ್ಟಿರುತ್ತೆ. ಮತ್ತು ಎರಡನೇ ಹಂತ ತಲುಪಿದಾಗ ಅದು ಗರ್ಭಕಂಠದಿಂದ ಗರ್ಭಕೋಶದ ಒಳಗಡೆ ಸ್ವಲ್ಪ ಕೆಳಗಡೆಗೂ ಸ್ವಲ್ಪ ಅದು ಸ್ಪ್ರೆಡ್ ಆಗ್ತಾ ಹೋಗ್ತಿರುತ್ತೆ. ಮತ್ತು ಮೂರನೇ ಹಂತದಲ್ಲಿ ನಮ್ಮದು ಪೆಲ್ವಿಕ್ ಆರ್ಗನ್ ಏನಿದೆ, ಆ ಪೆಲ್ವಿಕ್ ಆರ್ಗನ್ ಗರ್ಭಕೋಶ ಆಗಿರ್ಬೋದು, ಸರ್ವಿಕ್ಸ್ ಆಗಿರ್ಬೋದು, ಯುಟ್ರಸ್ ಆಗಿರ್ಬೋದು, ಸರ್ವಿಕ್ಸ್ ಆಗಿರ್ಬೋದು, ಗರ್ಭಕೋಶ ಆಗಿರ್ಬೋದು, ಫೆಲೋಪಿಯನ್ ಟ್ಯೂಬ್ ಆಗಿರ್ಬೋದು, ಈ ಕಡೆ ಎಲ್ಲಾದರೂ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ ಮೂರನೇ ಹಂತದಲ್ಲಿ. ಮತ್ತು ನಾಲ್ಕನೇ ಹಂತದಲ್ಲಿ ರಕ್ತನಾಳಗಳಿಗೆ ಹೋಗ್ತಿರುತ್ತೆ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಬೇರೆ ಆರ್ಗನ್ಗಳಿಗೂ ಕೂಡ ಅದು ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು? ಫಸ್ಟ್ ಟ್ರೀಟ್ಮೆಂಟು ಫಸ್ಟ್ ಯಾವ ರೀತಿಯಿಂದ ಕಂಟ್ರೋಲ್ ಮಾಡ್ಬೋದು ಅಂದರೆ ಅದನ್ನ ಅರ್ಲಿ ಡಿಟೆಕ್ಷನ್ ಒಂದೇ ಅದಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ನಮಗೆ ಇರ್ತಕ್ಕಂಥ ಒಂದು ಬೆಸ್ಟ್ ಮೆಥಡ್ ಅಂದರೆ ಅದು ಅರ್ಲಿ ಡಿಟೆಕ್ಷನು. ಮತ್ತು ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಟ್ರೀಟ್ಮೆಂಟ್ ಬಂದು ಅಕಾರ್ಡಿಂಗ್ ಡಾಕ್ಟ್ರು ಅದನ್ನು ಅಡ್ವೈಸ್ ಮಾಡ್ತಾರೆ. ಅಕಾರ್ಡಿಂಗ್ ಟು ಯಾವ ಸ್ಟೇಜಲ್ಲಿ ಕ್ಯಾನ್ಸರ್ ಇದೆ ಒಬ್ಬ ರೋಗಿಗೆ ಅಂತ ನೋಡಿಬಿಟ್ಟು ಆ ಸ್ಟೇಜ್ಗೆ ಡಿಪೆಂಡಿಂಗ್ ಅಪಾನ್ ಸ್ಟೇಜ್ ಮೇಲೆ ಅವ್ರಿಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ರೇಡಿಯೇಷನ್ ಥೆರಪಿ ಆಗಿರ್ಬೋದು, ಕೀಮೋಥೆರಪಿ ಆಗಿರ್ಬೋದು, ಫೈನಲ್ ಆಗಿ ಸರ್ಜರಿ ಆಗಿರ್ಬೋದು, ಅದ್ರ ಮೇಲೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ. ಕ್ಯೂರ್ ರೇಟ್ಸ್ ಎಷ್ಟಿದೆ ಅಂತಂದರೆ ಡಿಪೆಂಡಿಂಗ್ ಅಪಾನ್ ಸ್ಟೇಜ್ ಮೇಲೆ. ಅರ್ಲಿ ಡಿಟೆಕ್ಷನ್ ಆದರೆ ಹೈಲಿ ರೇಟ್ ಇರುತ್ತೆ. ಅವ್ರ ಲೈಫ್ನೇ ತುಂಬ ಅವ್ರಿಗೆ ಯಾವುದೇ ರೀತಿ ಕಾಯಿಲೆ ಬೇರೆ ಸಮೇತನೇ ಆ ಕ್ಯಾನ್ಸರನ್ನು ಅರ್ಲಿ ಡಿಟೆಕ್ಟ್ ಮಾಡಿದ್ರೆ ಕಿತ್ತೆ ಎಸಿಬೋದು. ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಅಂತಂದರೆ ಇರೋ ತನಕ ಅದು ಸಿಮ್ಟಮ್ಸ್ಗಳನ್ನ ಮ್ಯಾನೇಜ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಆ ಥರ ಒಂದು ಸ್ಟೇಜಲ್ಲಿ ಇರ್ತಾರೆ ಅವರು. ಹೇಳೋದು ಅಂತಂದರೆ ಪ್ರತಿ ತಿಂಗಳು ಮುಟ್ಟಾದಾಗ ಆಗಿರ್ಬೋದು ಅಥವಾ ಬೇರೆ ಸಮಯದಲ್ಲಾಗಿರ್ಬೋದು ತುಂಬ ಅತಿ ರಕ್ತಸ್ರಾವ ಆಗ್ತಾ ಇದೆ ಅಥವಾ ಏನಾದರೂ ಬೇರೆ ಥರ ತೊಂದರೆ ಕಾಣಿಸ್ಕೊಳ್ತಾ ಇದೆ, ಬೆನ್ನು ನೋವು, ಸೊಂಟ ನೋವು ಬರ್ತಾ ಇದೆ, ತುಂಬ ಕಾಲು ಎಳೆತ ಬರ್ತಾ ಇದೆ, ಈ ಥರ ಏನಾದರೂ ತೊಂದರೆ ಆಗ್ತಾ ಇದೆ ಅಂತಂದರೆ ನೀವು ಹೋಗಿ ವೈದ್ಯರನ್ನು ಭೇಟಿ ಮಾಡೋದು ಒಳ್ಳೆಯದು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರದ ಆರೋಗ್ಯದ ಮಾಹಿತಿಗಳಿಗಾಗಿ ಕಮೆಂಟ್ ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.